ಚಿಗವರ ಮಕ್ಕೋಬೇಕಿಲ್ರಿ, ದೌಡ್ ಯಾಕಿದ್ರಿ?
ಯವ್ವ ಸಾವಿತ್ರಿ, ಮುಂಜಾನೆ ನಾನು ಮನ್ಯಾಗ ನಾಲ್ಕೂವರೆ ಪೌಣೆ ಐದು ನೋಡುವ ಹೇಳೋದು.
ಅಲ್ರಿ, ಅಲ್ಲಿ ಹೇಳಿರಿ ಅಂತ ಇಲ್ಲಿ ಮಲ್ಕೋರಿ ನೀವು ಚಿಗವರ.
ಇಲ್ಲಿ ಬಿಡುವ, ನಾನು ಹೇಳ್ತೀನಿ ತಗೋ.
ಹಳ್ಳಿಯಲ್ಲಿ ನಡೆಯುವ ದಿನನಿತ್ಯದ ಕೆಲಸಗಳು. ಇನ್ನೊಂದು ಚೂರು ಬೈತಂದ್ರೆ ಮುಚ್ಚಿಟ್ಟು ಬಿಡ್ಬೇಕು ಇದನ್ನ. ಇಡೀ ಇದನ್ನ ಬ್ಯಾಳೆ ಕುದಾಕ ಹಾಕಿದ್ದೆ. ಆ, ಹೆಂಗೂ ನಮ್ಮ ಹೆಣ್ಮಗಳು ಬಂದಿದ್ರಲ್ಲ, ಹಾಗಾಗಿ ಇಡ್ಲಿ ಹಾಕಿದ್ನೆ. ಬಡ ಬಡ ಇಡ್ಲಿಗೆ ಅದನ್ನ ರೆಡಿ ಮಾಡ್ಬೇಕು ಮತ್ತು ಊಟಕ್ಕೆ ಹೊತ್ತಕತಿ ಬ್ಯಾಳಿಗೆ ಹಾಕ್ಬೇಕು ಹೋಳಿಗೆ ಅದು ಮಾಡಕ್ಕೆ.
ಸಾವಿತ್ರಿ.
ಓರಿ ಬನ್ನಿ, ನೀವ ಬಂದ್ರೇನ? ಯಾಕ್ರಿ?
ಅಲ್ಲ, ಇದನ್ನ ಒಂದ್ ಸ್ವಲ್ಪ ಚಹಾ ಮಾಡ್ಕೊಡು. ಒಂದು ಸ್ವಲ್ಪ ಹೊಲದಾಗ ಕೆಲಸ ಐತಿ, ಏನೋ ಒಂಚೂರು ಗಳೆ ಹೊಡಿತೈತಿ ಅಂತ ಹೊಡೆದವನ ಬರ್ತೇನಿ. ಆ, ಇದನ್ನ ನಾಷ್ಟಕ್ಕೆ ಅದು ತಯಾರು ಮಾಡು, ನಾ ಹೊಳ್ಳಿ ಬಂದ ತಿಂತೇನಿ. ಈಗೇನು ಒಲ್ಲೇನ, ಚಹಾ ಅಷ್ಟು ಕೊಟ್ಬಿಡು ನನಗೆ.
ಅಲ್ರಿ, ಚಿಕ್ಕವರು ಬಂದಿದ್ರೆ ನೀವು ಹೋಗಿ ಕುಂತ್ರೆ ಪಾಪ ಅವ್ರ ಜೊತೆ ಇದ್ದಂಗೆ ಆಗಂಗಿಲ್ಲ ಏನಿಲ್ಲ, ಮಾತಾಡ್ರಿ. ಮತ್ತೆ ಹೋಗಿರಿ ಅಂತ ಹೇಳ್ರಿ ಅಲ್ಲಿ ನಿಮ್ಮ ಇವ್ರಿಗೆ ಸೌಕರ್ಗೆ ಹೇಳ್ರಿ. ಇರಿ, ನಾಳೆ ಬರ್ತೇವ್ರಿ ಹಿಂಗೆ ನಮ್ಮ ತಂಗ್ಯಾರ ಬಂದಾರ ಅಂತ ಹೇಳಿ ಬರ್ಬೇಕಿಲ್ಲ.
ಅಷ್ಟು ಮಾಡ್ಲಿ ಹಂಗಾರ?
ಏ ಹೋರಿ, ದಿನ ಇರೋದ ಕೆಲಸ. ಪಾಪ ಅವ್ರ ಯಾವಾಗ ಬರ್ಬೇಕು, ಈ ರಾಖಿ ಹಬ್ಬ ಐತಂತಂದು ಬಂದಾರ ಅವ್ರು. ಪಾಪ ನಡುವೆ ಎಲ್ಲ ಅವ್ರ ಅತ್ತಿಯಾರದು ಕಳ್ಸೋದೇ ಇಲ್ಲ. ಅದಕ್ಕೆ ಹೇಳಿ ಬಂದ್ಬಿಡಿಲ್ಲ ತಂದು ಫೋನ್ ಹಚ್ಚಿ ಹೇಳ್ಬಿಡ್ರಿ.
ಹಾಂ ಸರಿ ತೋ, ಅಷ್ಟ ಮಾಡ್ತೀನಿ ಹಂಗಾರ. ಚಾ ತೊಂಬ, ಇಲ್ಲೇ ಪಡ್ಸಲ್ಲೇ ಕುಂತಿರ್ತೀನಿ.
ಹ್ಞೂ ರೀ, ಎಲ್ಲರಿಗೂ ಮಾಡಿ ತಡಿ, ಎಲ್ಲೇ ಹಾಕೊಂಬರ್ತೇನೆ. ಅವ್ವ ರತ್ನ ಬಾಯಿಲೆ. ಏನು ಬೇ? ಕಿತ್ಲ್ಯಾಗ ಚಾ ಮಾಡಿಟ್ಟೇನೆ ಎಲ್ಲರಿಗೂ. ಆ, ನಿಮ್ಮ ಅತ್ತಿಗೆ, ನಿಮ್ಮ ಅಪ್ಪಗೆ, ನನಗೆ, ನಿನಗೆ ಹಾಕೊಂಡು ಅಲ್ಲಿ ಕುಂದ್ರ ನಡಿ ಬರ್ತೇನೆ. ಇದನ್ನ ಮಾಡೇನಿ ಇಡ್ಲಿ ಸಾಂಬಾರು. ಇಡ್ಲಿ ಒಂದು ಹಾಕಿಡ್ಬೇಕು, ಸಾಂಬಾರು ಚಟ್ನಿ ಮಾಡೇನಿ. ಇಡ್ಲಿಗೆ ನೀ ಚಾ ಕುಡಿದು ಬಂದು ಹಾಕಿಟ್ಬಿಡು, ನಾನು ಎರಡು ಸರಿ ಚಾಕ ಮಾಡಿ ಬರ್ತೇನೆ. ಬ್ಯಾಳಿಗೆ ಹಾಕ್ಬೇಕು ಮತ್ತೀಗ ಅತ್ತಿ ಅಪ್ಪಗ ರಾಖಿ ಅದು ಕಟ್ತಾರ. ಮತ್ತು ನಿನ್ನೆ ಬ್ಯಾಳಿದು ತಂದಾಳ ಅತ್ತಿ, ಹಾಗಾಗಿ ಹೋಳಿಗೆದು ಮಾಡೋಣಂತೆ. ಆ, ಇವತ್ತೇನು ಐತೆ ನಿನ್ನ ಕಾಲೇಜು? ಒಂದೇ ಪೀರಿಯಡ್ ಐತೋ ಬೇ, ಅದು ಏನು ಇದ್ರದಷ್ಟ ನಡಿತೈತಿ. ಆ, ಇವತ್ತೇನು ಹೋಗಲ್ ತಗೋ, ಅತ್ತಿನ ಬಂದಾಳ, ನಾಳೆ ಹೋಗ್ತೀನಿ. ಹ್ಞೂ ಹಂಗಾರ ಆತ್ ತಗೋ, ನನಗೂ ಡಬ್ಬಿದ ಚಿಂತ ಬಿಡ್ತು. ಮತ್ತು ನೀವು ಹೋಗ್ತೀನಿ ಅಂದಿದ್ರೆ ಮಾಡ್ಕಡ್ತಿದ್ನೆ ಚಪಾತಿನ. ಆತ್ ಹಂಗಾರೆ ಚಾ ಹಾಕೊಂಡು ನಡಿ ಎಲ್ಲರಿಗೂ ಅಲ್ಲೇ ಹೊರಗೆ. ಇಲ್ಲೇ ಒಲಿ ಹಚ್ಚೇನಿ, ಹೊಗಿ ಹೊಗಿ ಅಂದ್ರೆ ಹೊಗಿ, ಅಲ್ಲೇ ನಡಿ ತೊಗೊಂಡು ಎಲ್ಲರಿಗೂ ಚಾ. ಹ್ಞೂ ಬೇ.
ಸಾವಿತ್ರಿ, ಕಮಲವೆಲ್ಲದ ಕಾಣವಲ್ಲ?
ರೀ ಚಿಗವರ್ ಜಳಕಕ್ಕೆ ಹೋಗ್ಯಾರ ಅವ್ರು, ಚಾ ಹಂಗ ಕುಡಿದಿಲ್ಲ ಅಂತ ಜಳಕಿಲ್ದ ಜಳಕಕ್ಕೆ ಹೋಗ್ಯಾರ. ಆತ ನಾಳೆ ಬಂದಂಗ ಆತವ್ರು. ಆ, ರತ್ನ ಚಾ ಹಾಕೊಂಬಾರ್ವಾ.
ಜಳಕಾತ ಕಮಲವ?
ಹ್ಞೂ ಮಾಡಿದ್ನಿಪ್ಪ ನಾನು, ಹಂಗ ಚಹಾ ಕುಡಿದಿಲ್ಲ, ಆಗಲೇ ಕುಡಿ ಅಂದ್ಲ ಸಾವಿತ್ರಿ ಚಾನ. ಆ, ಇಲ್ವಾ ಯಾರು ಸರಿ ಜಾಕ ಮಾಡಿ ಬರ್ತೇನಂತ ನೀರು ಹಂಗ ಕಾದಿದ್ದು ಒಲಿ ಮ್ಯಾಗ ಇಟ್ಟಿದ್ಲಲ್ಲ, ಹಂಗಾಗಿ ಮಾಡೇ ಬಂದ್ ನೋಡ್ರಿ. ಏನ್ರ ಹೆಚ್ಚುದಿದ್ರೆ ಅದು ಕೂಡ ಸಾವಿತ್ರಿ ಹಸ್ತೀನಿ. ಏ ನಮಗೂ ಖಾಲಿ ಕುಂತ ಬ್ಯಾಸ್ರವಾ.
ಏನಿಲ್ರಿ ಆ, ಚಿಗವರ, ಇದು ಇಡ್ಲಿ ಹಾಕಿದ್ನೆ, ಸಾಂಬಾರು ಚಟ್ನಿ ಆತು. ಆ, ಈಕಿಗೆ ರತ್ನಾಗ ಇಡ್ಲಿಗೆ ಹಾಕಿದ ಅಂತ ಹೇಳೇನ್ರಿ. ನಾನು ಎರಡು ಚರಿ ಚಾಕ ಮಾಡಿ ಬರ್ತೀನಿ, ಚಾ ಕುಡಿದು ಹೋಗಿ.
ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರಾಖಿ ಹಬ್ಬ ಐತಿ. ಎಲ್ಲರಿಗೂ ಆ, ರಾಖಿ ಹಬ್ಬದ ಶುಭಾಶಯಗಳು ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ಅಕ್ಕ ತಂಗಿಯರೇ. ಯಾರ್ಯಾರು ನಿಮಗೆ ಅಂತಂಬ್ರದಾರ ರಾಖಿ ಕಟ್ಟಕ್ಕೆ ನೀವು ಹೋಗಿದ್ರೇನ, ನೀವು ಹೆಂಗೆ ಹಬ್ಬ ಆಚರಿಸಿದ್ರ ಅನ್ನೋದು ಒಂದು ಕಮೆಂಟ್ ಮೂಲಕ ನಮಗೂ ತಿಳಿಸ್ರಿ, ನಮಗೂ ಖುಷಿ ಆಗತ್ತಂತ ಹೇಳ್ತೀನಿ. ಆ, ಮುಂದಿನ ಕತೆ ಈಗ ಮುಂದುವರಿತೈತಿ ನೋಡ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದೇನು ನೋಡಕತ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡ್ರಿ, ನಮಗೂ ಖುಷಿ ಆಕತಿ.
ಎತ್ತಿ ನಿನ್ನೆ ಉಟ್ಕೊಂಬಂದಿದ್ದಲ್ಲ ಆ ಸೀರೆ ಸೀರೆ ಜೋಡಿ ಮೇಲೆ ತೊಗೊಂಡಿದ್ದೇನೆ.
ಹ್ಞೂ ಒಂದೇ ಹೋಲ್ಸೇಲ್ ರೇಟ್ನಾಗ ಇರ್ತಾವಲ್ಲೇವ, ಅಲ್ಲೇ ಪ್ಯಾಟಿಗೆ ಹೋದಾಗ ತಗೊಂಡಿದ್ದೆ. ಮನ್ಯಾಗ ಉಳ ಉಡಾಕ ಬೇಕಲ್ಲ ನಮಗೆಲ್ಲೇ ಕಿಮ್ಮತ್ತಿನ ಎರಡು ಮೂರು ಸಾವಿರ ರೂಪಾಯಿ ತಗೊಳ್ದಾಕತಿ. ಹಂಗಾಗಿ ಇವನ್ನ ಎಷ್ಟು ಮುನ್ನೂರು ರೂಪಾಯಿ ಬಿದ್ದಂಗ ಅದು ಒಂದು ಸೀರೆಗೆ. ಎರಡು ಸೀರೆ ತಗೊಂಬಂದಿದ್ನೆ.
ಚಿಗವರ ಚಂದ ಅದಾವ್ರಿ. ನಿನ್ನಿದೊಂಥರ ಒಂದು ಹೊಸ ನಮೂನಿ ಇದ್ರೆ ಇದೊಂದು ಹೊಸ ನಮೂನಿ ಗುಲಾಬಿ ಬಣ್ಣದ ಇದು ಚಂದ ಐತಿ, ಅದು ನೀಲಿದು ಚಂದ ಇತ್ರಿ. ರತ್ನ, ಇಡ್ಲಿ ಹಾಕಿಟ್ಟಿನವ ಒಲಿ ಮ್ಯಾಗ? ಯವ್ವ ಹಾಕಿ ಇಟ್ಟು ಬಂದೇನು ಬೇ. ಒಂದು ಒಂದು ಒಬ್ಬಿ ಆತಿಗೆ ತೆಗ್ದೇನಿ, ಇನ್ನೊಂದು ಒಬ್ಬಿಗೆ ಹಾಕಿಟ್ಟೇನಿ. ಆತ ನೀನು ಚಾ ಕುಡಿ, ನಾನು ಜಾಕ ಮಾಡಿ ಬರ್ತೇನೆ, ನೀನು ಮಾಡು. ಮಾಡಿ ಬಂದು ಇದನ್ನ ಆರತಿ ಅದ ದೀಪಕ್ಕೆ ಸಜ್ಜು ಮಾಡು ರೀ. ನೀವು ಯಾಚರಿಗೆ ಜಾಕ ಮಾಡಿ ಬಂದ್ಬಿಡ್ರಿ, ಇಳುವತ್ನಾಗ ರಾಖಿ ಕಟ್ಟಿದ್ರೆ ಚಂದ ಆಕತಿ.
ಹಾಂ ಸರಿತು, ನೀರು ಕಾದಾವನೆ?
ಯಪ್ಪ ಕಾದಾವ್ ನೋಡಿ ಹೋಗು, ಒಂದು ಬಕೆಟಿ ಸುರುವಿ ಹೊಳ್ಳ ನಾವು ಕಸ ಇಟ್ಕೊಂಡೆ ನಾವು ಹೋಗ್ಬಿಡ ನೀನು.
ಆತು ಮಾಡ್ಬಿಡ್ತೇನೆ ಅಡ್ಚರಿಗೆ ಹಂಗಾರ. ಇವತ್ತು ಹೊಲಕ್ಕೆ ಹೋಗೋದು ಬ್ಯಾಡ ಅಂದ್ ನಿಮ್ಮವ್ವ, ಹಂಗಾರ ಇಲ್ಲೇ ಇರ್ರಿ ಚಿಗವ್ರ ಬಂದಾರಂದ್ಲ, ಹಂಗಾಗಿ ಹೋಗ್ಲಿಲ್ಲ ನಾನು.
ಆತ್ ತಗೋ, ದಿನ ಅಂಕರ್ ಮನ್ಯಾಗ ಇರಂಗಿಲ್ಲ, ಅತ್ತೆರ ಬಂದಾಳ ಇರು ಪಾಪ, ಆಕಿ ನೋಡಾಕ ನಡ್ಬರ್ಕ್ ನೀವು ಹೋಗುದಿಲ್ಲ ಬಿಡುದಿಲ್ಲ, ಬಂದಾಳ ಇರು.
ಅಯ್ಯೋ ಹೊಲಕ್ಕೆ ಹೊಂಟಿದ್ದೀನೇನ?
ಹ್ಞೂ ರೀ ಚಿಗವರ, ಅವ್ರೇನ ಗಳೆ ಹೊಡೆದೈತಿ ಬಾ ಅಂದ್ರಂತ, ಅದಕ್ಕೆ ನಾನ ಬೇಡ ಚಿಗವ್ರು ಬಂದಾರ ಹೋಗ್ಬೇಡ ಬಿಡ್ರಿ ಅಂತಂದೆ, ಬಿಟ್ರು.
ಇವ ಚಲೋ ಆತ್ ಬಿಡು. ಏನ ಬಿಡ, ಏನ್ ದುಡಿತಿ ಬಿಡಪ್ಪ, ಸಾಕ್ ಬಿಡು. ಏಟ್ ಮನಿ ಒಟ್ಟು ಹೊಲ ಐತಿ ಮಾಡ್ಕೊಂಡು ತನ್ನಗಿರು, ಯಾಕೆ ಮಂದಿ ಇದ್ ಮಾಡಿ ಥೋಡ ಈಗ ನೀಗುದಿಲ್ಲ, ಯಾಕೆ ನೀ ಮಾಡ್ತಿ? ವಯಸ್ಸಾದ ಕಾಲಕ್ಕೆ ಇನ್ನೂ ತ್ರಾಸ ಆಕತ್ತೆ ಏನ ಅದು.
ಅಯ್ಯೋ ಹಂಗಂತ್ರ ಹೆಂಗವಾ, ಮಗಳದಾಳ, ನಾಳೆ ಕೊಡಾಕ ಬೇಕಲ್ಲ.
ಒಂದ್ ಸೊಸಿ ಇದಂತದ್ ಬಿದ್ದಂಗ ಅದ ತಗೋ, ಆಕಿಗೆ ಕೊಟ್ಟು ಮಾಡ್ಕೊಂಡು ಹೋಕ್ಕಾರ.
ಎಷ್ಟು ಹೇಳ್ತೀನಿ ಬಿಡ್ರಿ ಚಿಗವರ, ಸಾಕು ದುಡಿಬೇಡ, ಸುಮ್ಮನೆ ಮುಪ್ಪಿನ ಕಾಲಕ್ಕೆ ತ್ರಾಸ ಆಕವು, ಸುಳ್ಳ ಎಲ್ಲಿ ಇರೋದು ಒಂದು ಹೆಣ್ಣು ಐತಿ, ತನ್ನಗ ಕೊಟ್ಟು ಕುಂದ್ರಲಿಲ್ಲ ಅಂತಂದು ಎಷ್ಟು ಇದು ಮಾಡ್ತೀನಿ, ಇದನ್ನ ಮಾಡಂಗಿಲ್ಲ ಚಿಗವರ. ಸಾವಿತ್ರಿ
ಬರ್ರಿ ಒಳಗ.
ಇವ ಕಮಲವ್ವ ಆರಾಮದ್ಯಾವ?
ಎತ್ತಿ ಆರಾಮದೇವ. ಏನ ಅಪರೂಪಕ್ಕ ಬೆಟ್ಟ ಆಗ್ಬಿಟ್ಟೇವ್ ನೋಡಿ, ಬಾ ಖುಷಿ ಆತ್ವಾ ನೋಡಿ. ಹೆಂಗದಾರ ಮೊಮ್ಮಕ್ಕಳು ಸಸ್ತಾರ ಮಕ್ಕಳು ಆರಾಮದಾರ?
ಎಲ್ಲರೂ ಆರಾಮದಾರವ. ಇದು ನೀನ ಬಂದಿದ್ದ ಸುದ್ದಿ ಗೊತ್ತಾತ, ಅದಕ್ಕೆ ಮಾತಾಡ್ಸಿದ ಹೋದ್ರಾತ, ಕಮಲವ್ವ ಬಂದೈತಿ, ಬೆಟ್ಟಿನೂ ಇಲ್ಲ ಏನಿಲ್ಲ ಅಂತೇಳಿ ಅದಕ್ಕೆ ಬಂದು ನೋಡು.
ಕುಂದರಿ ಅತ್ತಿ.
ಸಾವಿತ್ರಿ, ರತ್ನ, ಮಲ್ಲೇಶಿ ಯಾರು ಕಾಣವಲ್ರಲ್ಲ?
ಈಗ ಸಾವಿತ್ರಿ ಜಳಕಕ್ಕೆ ಹೋಗ್ತೀನಿ ಅಂದಿದ್ಲ, ರತ್ನ ಅಡಿಗೆ ಮನೆ ಕೆಲಸ ಮಾಡಾತ, ಅಣ್ಣ ಅವನು ಜಳಕಕ್ಕೆ ಹೋಗ್ತೀನಿ ಅಂತಂದ, ಏನ್ ಮಾಡಿದ್ರೇನ?
ನಾಷ್ಟ ಚಾ ಆತನು?
ಚಾ ಆತ್ರಿ ಈಗ. ಜಾಕ ಎಲ್ಲ ಮತ್ತೆ ಅದು ಚಾ ಜಾಕಿಲ್ದ ಕುಡಿದಿಲ್ರಿ ಅತ್ತಿ, ಹಂಗಾಗಿ ಈಗ ಜಾಕ ಮಾಡಿ ಬಂದೆ. ಚಾ ಕಾಸು ಕೊಟ್ಲ ಸೊಸಿ, ಕುಡೋದು ಕುಂತಿದ್ ನೋಡ್ರಿ. ಇನ್ನು ಟಿಫಿನ್ ಒತ್ತಾಯ ಮಾಡ್ತೀವ್ರಿ, ದೌಡೇನ್ ರೂಢಿ ಇಲ್ಲ.
ಹ್ಞೂ ಚಲೋ ಆತ್ ಬಿಡುವ, ನೀನು ಬಂದಿದ್ದೆ ಒಟ್ಟ ಬಂದಿದ್ದೆ ಇಲ್ಲ, ನಿಮ್ಮ ಅಣ್ಣನ ಬರ್ತಿದ್ದ ಹೊಕ್ಕಿದ್ದ ಕಟ್ಟಿಸ್ಕೊಳಕ ರಾಕಿನ. ಚಲೋ ಆತಿ ವರ್ಷ ಬಂದು ನಿಮ್ಮ ಅತ್ತಿ ಒಳ್ಳೆ ಕಷಾವ.
ಇಲ್ರಿ ಚಿಗವಾರು ಬರಾಕತ್ತಿದ್ರ ಅಲ್ಲೇ ಇವ್ರಿಗೆ ಕಟ್ಟಾಕ ರಾಕಿನ, ಹಂಗಾಗಿ ಇರೋ ಅಂದ್ರ ಅವ್ರು ಮೊದ್ಲ ನಾನ ಹೊಕ್ಕಿನ್ರಿ ಅಂತಂದ್ ಇದು ಮಾಡೋದಕ್ಕ ಹೋಗಿ ಬಾ ಹಂಗಾರ, ಒಟ್ಟ ವರ್ಷ ಕಳ್ಸೋದಿಲ್ಲ ಯಾಕೆ ಇವ ಈ ವರ್ಷ ಹೊಕ್ಕಿನ ನಾತಿ ಹಂಗಾರ ಹೋಗೇ ಬಾ ಅಂತಂದ್ರಿ. ಹಂಗಾಗಿ ಗಿರ್ಜವ್ವ ನಾನು ಕೂಡ ಬಂದಿದ್ವಿ.
ಯಾಕೋಲ್ತ ಬಿಡು, ಅದು ಬೆಟ್ಟಾಗಿತ್ತು ಪಾಪ ನಿನ್ನೆ ಗಿರ್ಜವ ಹಿಂಗೆ ಬಂದ ಅಂತಕಿನ ಹೇಳಿದ್ದೆ, ಅದಕ್ಕೆ ಬಂದು ಬೆಟ್ಟಾಗಿ ಹೋದ್ರ ಅಂತಂದು ಬಂದಿವ. ಏನು ಚಿಗವಾರು ಬಿಡು ಮಾಡ್ಕೊಂಬಂದ್ಬಿಟ್ರಿ ಈ ಕಡೆ. ಏ ಗಿರ್ಜವ ನಿನ್ನೆ ಬೆಟ್ಟಾಗಿದ್ಲ ಸಾವಿತ್ರಿ, ಹಿಂಗೆ ಕಮಲಕ್ಕ ನಾನು ಕೂಡ ಬಂದೇವಿ ಅಂತಂದ್ಲ, ಹಂಗಾಗಿ ಬೆಟ್ಟರಾಗಿ ಹೋದ್ರತಂತಂದು ಬಂದಿವ. ನಿನ್ನಕ್ಕೆ ಏನು ಜಾಗಕ್ಕೆ ಹೋಗಿದ್ದಂತೆ? ಹ್ಞೂ ನೀರು ಕಾಯಕಿಟ್ಟಿರ್ತೀವಿ, ಸುಮ್ಮನೆ ಆರ್ತಾವ ರೀ, ಅದಕ್ಕೆ ಒಬ್ರು ಒಬ್ರಾಗತ್ಲೆ ಒಬ್ರು ಮಾಡೇ ಬಂದ್ವಿ. ನಷ್ಟ ರೀ ನಿಮ್ದು? ಆತವ ನಂದು ಆತು, ನಷ್ಟ ಮಾಡಿದ್ಲ ಸೊಸಿ, ಮಾಡೇ ಹೊರಬಿದ್ದು ನೋಡು.
ಎತ್ತಿ ನಾಷ್ಟ ಬೇ.
ನಾಷ್ಟ ಆತಪ್ಪ, ನಿಮ್ದು ಮಲೇಶಿ?
ಒಂದು ಈಗ ಜಳಕ ಆತ್ ನೋಡುವ, ಚಾ ಕುಡೋದೇ ಜಳಕಕ್ಕೆ ಹೋಗಿದ್ನೆ, ಇನ್ನೇ ಮಾಡ್ಬೇಕು ನೋಡ್ ನಾಷ್ಟ.
ರತ್ನ, ಇದೇ ನಾಷ್ಟ ಹಾಕೊಂಬರ್ವ ಎಲ್ಲರಿಗೂ, ಅಮ್ಮನ ಬಂದಾವಡ ಹಾಕೊಂಬ. ಏನವಲ್ವ, ನಾವು ಹೊಳ ಮೊಳ ತಿಂದ್ರೆ ಎದೆ ಉರಿತೈತಿ, ನಮ್ಮ ಮರೆಯವಲ್ಲೆ. ಅಲ್ಲ ರೀ, ಎರಡ ಇಡ್ಲಿ ತಿನ್ರಿ, ಇಡ್ಲಿ ಮಾಡೈತೆ ನೋಡು. ಏ ಒಲ್ವ, ನಾನು ಇಡ್ಲಿನ ತಿಂದು ಬಂದಿದ್ನೆ, ಹೊಕ್ಕಿಂತ ನಮ್ಮ ಸಂಜೆ ಬರ್ತೇನೆ ಒಲೆ ಒಲೆ ಹೊಕ್ಕಿನ ಹೊಕ್ಕಿನಿ.
ಅಯ್ಯ ಅಯ್ಯ ಅತ್ತಿ ನಿಂದ್ರ ಹೊಂಟಲ್ಲ.
ಬ್ಯಾಡ್ವಾ ಮಾಡ್ರಿ, ಬರ್ತೇನೆ ಮತ್ತೆ. <laughs> ಹಿಂಗ ನೋಡ್ರಿ, ಒಟ್ಟ ಭಾಳ ಬಿಡೆ, ಒಟ್ಟ ತಿನ್ನೋದಿಲ್ಲ, ಏನು ತಿನ್ನೋದಿಲ್ಲ ನೋಡ್ರಿ.
ಬೇರೆ ಕಡೆ ಎಲ್ಲಿ ನೋಡ್ಕೊಂತ ಬಂದೇವಲ್ಲ ಅತ್ತೆ, ಹಂಗ ಆಕಿ ಏನು ತಿನ್ನೋದಿಲ್ಲ. ಏನ ಅಪರೂಪಕ್ಕ ಜೀವ ಬೇಡ ತಿಂದ್ರ ತಿನ್ಬೇಕು ನೋಡು. ರಾಖಿ ಕಟ್ಟೆ ನಾಷ್ಟ ಮಾಡೋಣ ಹೆಂಗ?
ಬ್ಯಾಡ್ರಿ, ಮೊದ್ಲ ತಿನ್ರಿ, ತಿಂದ್ಮ್ಯಾಗ ರಾಖಿ ಕಟ್ಟೈತಂತ ಚಿಗವರ. ತಿನ್ರಿ ಚಿಗವರ, ಹೆಂಗಾಗ್ಯಾವ ನೋಡ್ರಿ. ಅವೇನ ಎಂತದ ಇವು ರೀ, ಇವು ಬಾಂಬೆರವ ರೀ, ಅದ್ರಲ್ಲೇ ಹುರಿದು ಮಾಡೋದಂತ. ಹೆಂಗಾಗ್ಯಾವ ನೋಡ್ರಿ ಈ ರತ್ನ ಮಾಡಿ ಅವಡು.
ಚಲೋ ಆಗ್ಯಾವ. ಅದಕ್ಕೆ ಅಂದ್ಯಾನ ಯಾಕ ಇಡ್ಲಿ ಕಿನ ರುಚಿ ಬ್ಯಾರೆನ ಬ್ಯಾರೆ ಬರತ್ತಲ್ಲ, ಒಗ್ಗರಣೆದು ಹಾಕ್ಯಾರ ಇದಕ್ಕೆ ಬ್ಯಾಳೆದು ಬರಾತ ಬಾಯಾಗ ಅನ್ಕೊಂಡು ನೋಡ್ ನಾನು. ಏ ಚಲೋ ಆಗ್ಯಾವ.
ಎತ್ತಿ ಫೋನ್ನೇ ನೋಡಿ ಕಲ್ಕೊಂಡೆ ನೋಡು.
ಹ್ಮ್ ಫೋನ್ ಒಳ್ಳೇದಕ್ಕೂ ಐತಿ, ಕೆಟ್ಟದಕ್ಕೂ ಐತಿ. ಕಲತ್ರ ಒಳ್ಳೇದು ಭಾಳ ಐತಿ, ಕೆಟ್ಟದ್ದು ಐತಿ, ಎರಡೂ ಐತಿ ನೋಡು. ಎರಡೂನು ತಗೋಬೋದು ಜೀವನಕ್ಕೆ. ಕೆಟ್ಟದ್ದು ತೆಗೆದು ಒಗಿಬೇಕು, ಒಳ್ಳೇದಷ್ಟ ತಗೋಬೇಕು. ಚಲೋ ಆಗೈತಿ ನೋಡು. ಸಾಂಬಾರ್ ಭಾಳ ಹಾಕಿವ.
ಹಗ್ರಿ, ಅದು ಅಷ್ಟೇನು ಭಾಳ ಇಲ್ಲ ತಗೋರಿ. ರತ್ನ, ಆಗಲೇ ಇದನ್ನ ಮಸಾಜ್ ಮಾತಾಡ ಅಂದಿದ್ನಲ್ಲ ಆರ್ತಿದ, ಅದ್ರ ಆರ್ತಿ ಮತ್ತು ಕುಕ್ಮದ ತಂಬ ಹೋಗು.
ಅತ್ತಾಗ ದೇವ್ರ ಮನ್ಯಾಗ ರಾಖಿ ಇಟ್ಟಿದ್ ನೋಡುವ, ಅದೊಂದ್ ತೊಂಬ.
ಹ್ಞೂ ಅತ್ತಿ, ತರ್ತೇನೆ. ಚಿಗವರ ಕುಕ್ಮದ ಕೊಟ್ಟಾಡ್ರಿ ತೋರಿದ್ನ.
ಹ್ಞೂ ಹಚ್ತೇನೆ ಕುಕ್ಮ. ಎನ್ನ ನನಗ ನೀರಂತ ತಂದೇನ್ ರಾಖಿ ನೋಡು ಹೆಂಗೈತಿ ರತ್ನವ.
ನೋಡಿಲ್ಲ ತಂಗಿ, ನೀ ಒಂದು ಅರ್ಶಿನದ ದಾರ ತಂದ ಕೈಗೆ ನಾನು ರಾಖಿ ತಂದೆ ನೋಡ, ನೀ ಕಟ್ಟಿದ್ ನಾ ಖುಷಿಲಿಂದ ಕಟ್ಟಿಸಂತೆ ನಿನ್ನ ಮನಸ್ಸು ನೋಡಿಲ್ಲ ಹಾಲು ಅಷ್ಟ ಪವಿತ್ರ ಐತೇನ ಭಾಳ. ನನಗೆ ಒಂದು ಟೈಮ್ನಾಗ ನಿನ್ನ ತಾಯಿಯಾಗಿವ, ನನಗೆ ತಾಯಿ ಕಳ್ಕೊಂಡಾಗ ನೀನು ತಾಯಿಯಾಗಿ ನಿಂತಿ ನನಗೆ. ಹೆಚ್ಚಿಗೆ ನಾ ಏನು ನಿನ್ನಿಂದ ನಿರೀಕ್ಷೆ ಮಾಡಲ್ವಾ ತಂಗಿ.
ಖುಷಿ ಆತ್ಪ ನನಗ ನಿನ್ ಬಾಯಾಗಿಂತ ಮಾತು ಕೇಳಿ. ಅನ್ನ ನಾನು ಏನೇನು ಆಸೆ ಕನಸುಗಳನ್ನು ಕಟ್ಕೊಂಡು ಎಲ್ಲ ಆಸೆಗಳು ಈಡೇರ್ಲಿ ಅಂತ ಭಗವಂತನಂತ ನಾ ಕೇಳ್ಕೊಂತೀನಪ್ಪ. ನಿನಗ ನಿನ್ನ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿವಪ್ಪ.
ಸಾಕು, ನೀವು ಹೆಣ್ಮಕ್ಳು ನಕ್ಕೊಂತ ನಮ್ಗೆ ಇಷ್ಟು ಹರಿಸ್ತಿರಲ್ಲ, ಅದ ಸಾಕು ನಮಗೆ, ಮತ್ತೆ ಹೆಚ್ಚಿಂದ ಏನು ಬೇಡ. ರತ್ನ, ಇದನ್ನ ತಂಬ ಹೋಗುವ, ನೀನು ಸೀರೆ ತಂದಿದ್ದಲ್ಲ ಅತ್ತಿಗೆ.
ಅದನ್ನೆಲ್ಲ ಯಾಕೆ ತರಕ್ ಹೋಗಿದ್ರಿ? ಅದಕ್ಕಂತನ ಬಂದೇನೇನೆ?
ಅಯ್ಯ ಹಂಗಂದ್ರೆ ಹೆಂಗ್ವಾ, ನಾವು ಕೊಡೋದು ಪದ್ಧತಿ ಐತೆ, ಅದು ಕೊಡ್ಬೇಕು. ಕುಂದ್ರ ಬಾ ನೀತ ಬಾ.
ಕಾಲ್ ಕೊಡಿ, ನಮಸ್ಕಾರ ಮಾಡ್ತೀನಿ.
ನೀ ಏನೇನು ಅನ್ಕೊಂಡು ಎಲ್ಲ ಆಸೆಗಳು ಕೈಗೂಡ್ಲಿವ ತಂಗಿ, ನೀನು ಸುಖವಾಗಿರುವ ಗಂಡನ ಮನ್ಯಾಗ. ಸಾವಿತ್ರಿ, ಕುಕ್ಮ ಹಚ್ಚ ಬಾ ಇಲ್ಲಿ ತಂಗಿ, ಕುಕ್ಮ ಹಚ್ಚಿ ನೀನು ತಂದೆ ಸೀರೆ ರತ್ನ ತೊಂಬ ಹೋಗುವ ನೀನು.
ಚಿಗವರ ಅರ್ಶಿನ ಕುಂಕುಮ ತಗೋರಿ.
ಹ್ಞೂ, ಎಲ್ಲ ಒಳ್ಳೇದಲ್ವಾ ಸಾವಿತ್ರಿ ನಿಮಗೆ?
ಹ್ಞೂ ರೀ, ನೀವು ನಕ್ಕೋತ ಹೆಣ್ಮಕ್ಳು ಬಂದು ಇಷ್ಟು ಖುಷಿಯಿಂದ ಹರಸಿ ಹಾರೈಸಿ ಹೋದ್ರೆ ಅಷ್ಟ ಸಾಕ್ರಿ ಚಿಗವರ ನಮಗೆ.
ಚಂದ ಐತೆ ಅನ್ನ ಸೀರೆ.
ನಿನ್ನ ಸೊಸಿನ ಆರ್ಷ ಹೊಡುವ.
ಅಯ್ಯ ಕಲರ್ ಮೆಹಂದಿ ಬಣ್ಣ ಗುಲಾಬಿ ಬಾರ್ಡರ್ ಚಂದ ಐತಪ್ಪ ಸೀರೆ.
ಅತ್ತಿ ಅಪ್ಪ ಊಟ ಮಾಡಿಬಿಟ್ರಿ, ನಾವು ಹಚ್ಕೋತೀವಿ.
ಅಲ್ಲ ಇಲ್ಲಿ ಮಾತಾಡ್ಕೊಂತ ಕುಂತ ಕುಂತಾರಾಗ ಎಷ್ಟ್ ಮಾಡ್ರಿ ಅಡಿಗೆ ಎಲ್ಲ ಮುಗಿಸಿದ್ರಲ್ಲ?
ಏಟ್ ಬಿಡ್ರಿ, ಮನೆ ಪೂರ್ತಿ ಕ್ರೀ ಚಿಗವರ. ಏ ಎದ್ದು ಎದ್ದು ಕೂಡ್ಲೆ ಆಗ ಸ್ವಲ್ಪ ಬ್ಯಾಳಿಗೆ ಹಾಕಿ ಇದನ್ನ ಮಾಡಿದ್ನೆ. ಈಗಿನ ಒಟ್ಟು ರತ್ನ ಮನ್ಯಾಗ ಆದ್ಲಲ್ಲ ಇವತ್ತು, ಇದಕ್ಕೆ ಹೋಗಲಿಲ್ಲ ಕಾಲೇಜಿಗೆ, ಹಂಗಾಗಿ ಕೈಗೂಡಿಲ್ಲೇ ಎಲ್ಲ ಮಾಡಿದ್ ನೋಡ್ರಿ.
ಆ, ರತ್ನ, ಅಪ್ಪ ಕೊಟ್ಕೊಡವ.
ಇದೇನು ಭಾರಿ ಮಾಡಿರಲ್ಲ, ಎರಡು ಥರ ಅನ್ನ, ಹೋಳ್ಗಿ, ಬಜ್ಜಿ, ಕೋಸಂಬರಿ, ಕಟ್ಟಿನ ಸಾರು, ಮತ್ತು ಪಾಯಸ, ಮತ್ತು ಬಾಳೆಹಣ್ಣು. ಏ ಅರ್ಬಟ್ಟೈತ್ ಬಿಡಿ ಇವತ್ತೇನು. ತಂಗಿ ಬಂದ ಅಂತೇಳಿ ಮಸ್ತ್ ಮಸ್ತ್ ಬಿದ್ದೈತಿ ಊಟ ಹೊಟ್ಟಿಗೆ.
ಅಯ್ಯೋ, ಯಾಕ್ರಿ, ಮಾಡೋದಿಲ್ಲನ ಹಬ್ಬ ಹರಿದಿಂತಾಗ?
ಯೋ ಮಾರೇ, ಹಂಗ ಆಷಾಢಿನ ತಗೋರುವ.
ಚಿಗವರ, ತಿಂದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ. ನಾವು ಹಿಂದಗಡೆ ತಿಂತೇವೆ. ನಿಮ್ದು ಆತಂದ್ರೆ ನಿಮ್ಗೆ ಇನ್ನೊಟ್ಟು ಏನು ಬೇಕು ಹಾಕಿ ಉಂತೇವೆ. ಸುಮ್ಮನೆ ಎಳ್ದು ಕುಂದ್ರದಾಗತ್ತ ರೀ.
ಎಲ್ಲ ಚಲೋ ಆಗೈತಿ, ಏನು ಹೆಸರಿಡೋಂಗಿಲ್ಲ, ನಂಬರ್ ಒನ್ ಆಗೈತಿ ನೋಡಿ.
ಆಗೈತೆ ರೀ, ಹ್ಞೂ ರೀ.
ಫ್ರೆಂಡ್ಸ್, ಇವತ್ತ ನಮ್ದು ರಾಖಿ ಹಬ್ಬದ ಸನ್ನಿವೇಶ ಮುಗೀತ್ರಿ. ಆ, ಇದೇ ರೀತಿ ನೀವು ಹೋಳಿಗೆ ಊಟ ತಿಂದು ರಾಖಿ ಹಬ್ಬ ಮುಗಿಸಿದ್ರಣ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ರಾಖಿ ಹಬ್ಬ ಇದ್ದಾಗ ಹಿಂಗೆ ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಿ ಆ, ಮ- ಇಲ್ಲೇ ತವ್ರ ಮನೆಗೆ ಬಂದು ಬರ್ತೇವಿಲ್ಲ ಅಥವಾ ಅನ್ನಗಳು ಅಲ್ಲಿ ಬಂದಾಗ ಬ್ಯಾಳಿಗೆ ಹಾಕಿ ನಾವು ಹೋಳಿಗೆ ಅದು ಮಾಡಿಕೊಟ್ಟ ಇದು ಮಾಡ್ತೀವಿ, ಹಬ್ಬ ಮುಗಿಸ್ತೇವ್ರಿ. ನೀವು ಯಾವ ಥರ ಮಾಡಿದ್ರಿ ಅಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆದ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇವಿ. ನಮಸ್ಕಾರ.